ಹಲೋ ವಿದ್ಯಾರ್ಥಿಗಳೇ, welcome to our YouTube channel. ಈ ಒಂದು ವಿಡಿಯೋದಲ್ಲಿ ನಾವು ಏಳನೇ ತರಗತಿಯ ಸುವೇಗ ಅಂದರೆ ಚಟುವಟಿಕೆ ಸಹಿತ ಅಭ್ಯಾಸ ಪುಸ್ತಕವನ್ನು ಸಾಲ್ವ್ ಮಾಡ್ತಾ ಇದ್ದೀವಿ. ವರ್ಕ್ಬುಕ್ ಅಭ್ಯಾಸ ಪುಸ್ತಕ ಸುವೇಗ ಏಳನೇ ತರಗತಿ ಭಾಗ ಎರಡು ಅಂದರೆ ಎರಡನೇ ಸೆಮಿಸ್ಟರ್ ಸುವೇಗವನ್ನು ಸಾಲ್ವ್ ಮಾಡೋಣ. ವರ್ಕ್ಬುಕ್ ಏಳನೇ ತರಗತಿ, ಅದರಲ್ಲಿ ಒಂಬತ್ತನೇ ಅಧ್ಯಾಯ ಘಾತಾಂಕಗಳು. ಪ್ರಶ್ನೆ ಒಂದು, ಈ ಕೆಳಗಿನ ಘಾತಾಂಕ ಸಂಖ್ಯೆಗಳಲ್ಲಿ ಆಧಾರ ಸಂಖ್ಯೆ ಮತ್ತು ಘಾತ ಸಂಖ್ಯೆ ಸೂಚಿಯನ್ನು ಗುರುತಿಸಿ. ಇಲ್ಲಿ ಘಾತ ಸಂಖ್ಯೆಯನ್ನು ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ, ಇಲ್ಲಿ ಆಧಾರ ಸಂಖ್ಯೆ, ಇದು ಘಾತ ಸಂಖ್ಯೆ. ಮೊದಲನೇದಾಗಿ ನಿಮಗೆ ಘಾತ ಸಂಖ್ಯೆ ಎಂದರೇನು ಅಂತ ಗೊತ್ತಾಗಬೇಕು. ಘಾತ ಸಂಖ್ಯೆ ಅಂದರೆ ನೋಡಿ, ಈ ರೀತಿ ಎರಡು ಸಂಖ್ಯೆಗಳು ಇರ್ತವೆ. ಒಂದು ಕೆಳಭಾಗದಲ್ಲಿ ಸಂಖ್ಯೆ ಇರುತ್ತದೆ, ಇನ್ನೊಂದು ಚಿಕ್ಕದಾಗಿ ಮೇಲ್ಭಾಗದ ಬಲಭಾಗದಲ್ಲಿ ಒಂದು ಚಿಕ್ಕ ಸಂಖ್ಯೆ ಇರುತ್ತದೆ. ಈ ರೀತಿ ಎರಡು ಸಂಖ್ಯೆಗಳು ಬಂದಾಗ ಇವುಗಳನ್ನು ನಾವು ಘಾತ ಸಂಖ್ಯೆಗಳು ಅಂತ ಕರಿತೀವಿ. ಯಾವ ರೀತಿ ಸ್ವಾಭಾವಿಕ ಸಂಖ್ಯೆಗಳು, ಭಿನ್ನರಾಶಿಗಳು, ದಶಮಾಂಶಗಳು ನಾವು ಅಧ್ಯಯನ ಮಾಡಿದ್ದೇವೆ, ಅದೇ ರೀತಿ ಇವು ಘಾತ ಸಂಖ್ಯೆಗಳು. ಯಾವುದೇ ಒಂದು ಸಂಖ್ಯೆ ಅದು ಘಾತವನ್ನು ಹೊಂದಿರುತ್ತದೆ, ಅಂದರೆ ಇನ್ನೊಂದು ಬೇರೆ ಸಂಖ್ಯೆಯನ್ನು ಹೊಂದಿರುತ್ತದೆ. ಇನ್ನು ಆ ಎರಡು ಸಂಖ್ಯೆಗಳಿಗೆ ಬೇರೆ ಬೇರೆ ಹೆಸರುಗಳಿವೆ. ಕೆಳಭಾಗದ ಸಂಖ್ಯೆಯನ್ನು ನಾವು ಆಧಾರ ಸಂಖ್ಯೆ ಅಂತ ಕರಿತೀವಿ. ಇಲ್ಲಿ ನೋಡಿ, ಇಲ್ಲಿ ಎರಡು ಕೆಳಭಾಗದ ಸಂಖ್ಯೆ ದೊಡ್ಡ ಗಾತ್ರದಲ್ಲಿದೆ, ಇದು ಆಧಾರ ಸಂಖ್ಯೆ. ಮೇಲ್ಭಾಗದ ಬಲಭಾಗದಲ್ಲಿ ಚಿಕ್ಕದಲ್ಲಿ ಮೂರು ಅಂತ ಇದೆ, ಅದು ಘಾತ ಸಂಖ್ಯೆ. ಎರಡು ಸಂಖ್ಯೆಗಳು ಕೂಡಿಸಿದರೆ ಅದನ್ನು ನಾವೇನಂತ ಕರಿತೀವಿ? ಘಾತ ಸಂಖ್ಯೆ ಅಂತ ಕರಿತೀವಿ. ಈ ಘಾತ ಸಂಖ್ಯೆಯಲ್ಲಿ ಆಧಾರ ಸಂಖ್ಯೆ ಬೇರೆ ಮತ್ತು ಘಾತ ಸೂಚಿ ಬೇರೆ. ಘಾತ ಸೂಚಿ ಮೇಲ್ಭಾಗದಲ್ಲಿ ಇರುತ್ತದೆ. ಎರಡನೇ ಪ್ರಶ್ನೆಯಲ್ಲಿ ನೋಡಿ, ನಾಲ್ಕು ಬಾಯ್ ಐದು, ನಾಲ್ಕು ಬಾಯ್ ಐದು ಅದರ ಘಾತ ಆರು, ಅಂದರೆ ನಾಲ್ಕು ಬಾಯ್ ಐದು ಇದು ಆಧಾರ ಸಂಖ್ಯೆ, ಆರು ಇದು ಘಾತ ಸೂಚಿ. ಇನ್ನು ಮೂರನೇ ಪ್ರಶ್ನೆಯಲ್ಲಿ ಒಂದು ಬಾಯ್ ನಾಲ್ಕನೆಯ ಐದು, ನಾಲ್ಕು ಅದರ ಘಾತ ಐದು ಅಂತಿದೆ. ಇಲ್ಲಿರುವಂಥ ಆಧಾರ ಸಂಖ್ಯೆ ಒಂದು ಬಾಯ್ ನಾಲ್ಕು, ಘಾತ ಸೂಚಿ ಐದು. ನೆಕ್ಸ್ಟ್ ಕ್ವಶನಲ್ಲಿ ಒನ್ ಪಾಯಿಂಟ್ ಟೂ ಅದರ ಘಾತ ಏಳು ಅಂತಿದೆ, ಅಂದರೆ ಒಂದು ಪಾಯಿಂಟ್ ಎರಡು ಆಧಾರ ಸಂಖ್ಯೆ, ಏಳು ಘಾತ ಸೂಚಿ. ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಮೂರನೇ ಪ್ರಶ್ನೆ, ಏರಘಾತ ಸೊನ್ನೆ is equal to ಒಂದು ಬೆಲೆ ಎಂದು ನಿರೂಪಿಸು ಅಂತ ಕೊಟ್ಟಿದ್ದಾರೆ. ಅಂದರೆ ಯಾವುದೇ ಸಂಖ್ಯೆ ಅದರ ಘಾತ ಸೂಚಿ ಸೊನ್ನೆಯನ್ನು ಹೊಂದಿದ್ದರೆ ಅದರ ಬೆಲೆ ಒಂದು ಆಗಿರುತ್ತದೆ ಅಂತ ನಾವು ಹೇಳುತ್ತೇವೆ. ಅದನ್ನು ನಿರೂಪಿಸಬೇಕು. ಯಾವ ರೀತಿ ಅಂದರೆ, ಇಲ್ಲಿ ನೋಡಿ, ಯಾವುದೇ ಒಂದು ಘಾತ ಸಂಖ್ಯೆ ಇರುತ್ತೆ, ಅದರ ಘಾತ ಒಂದು ಇದೆ, ಕೆಳಭಾಗದಲ್ಲಿ ಇನ್ನೊಂದು ಸಂಖ್ಯೆ ಇದೆ, ಅದರ ಘಾತನೂ ಒಂದಿದೆ. ಹೌದು, ಎ ಡಿವೈಡೆಡ್ ಬೈ ಎ, ಹೌದು, ಎರ ಘಾತ ಎಮ್ ಡಿವೈಡೆಡ್ ಬೈ ಎರ ಘಾತ ಎನ್ ಇದ್ದಾಗ ಈ ಎನ್ ಮೇಲ್ಭಾಗದಲ್ಲಿ ಹೋದಾಗ ಎರ ಘಾತ ಎಮ್ ಮೈನಸ್ ಎನ್ ಅಂತ ಆಗುತ್ತೆ. ಇಲ್ಲಿ ಎಮ್ ಮೈನಸ್ ಎನ್ ಆದಾಗ ಇಲ್ಲಿ ಒಂದು ಮೈನಸ್ ಒಂದು ಅಂತ ಆಗುತ್ತೆ. ಇಲ್ಲಿ ಒಂದು ಮೈನಸ್ ಒಂದು ಆದಾಗ ಎರ ಘಾತ ಏನಾಯ್ತು? ಸೊನ್ನೆ ಆಯ್ತು.
ಎರ ಘಾತ ಸೊನ್ನೆ ಆದಾಗ A divided by A cancel ಆದಾಗ ಒಂದು is equal to ಒಂದು, ಆಗ ಎರ ಘಾತ ಸೊನ್ನೆ ಇರುತ್ತೆ. ನೆಕ್ಸ್ಟ್ ಕ್ವಶನ್ ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಪ್ರಶ್ನೆ ನಾಲ್ಕು, ಈ ಕೆಳಗಿನ ಘಾತಾಂಕಗಳನ್ನು ಎರ ಘಾತ ಎಂ ಇಂಟು ಎರ ಘಾತ ಎನ್ is equal to ಎರ ಘಾತ ಎಂ ಪ್ಲಸ್ ಎನ್ ಈ ಸೂತ್ರವನ್ನು ಉಪಯೋಗಿಸಿ ಸಂಕ್ಷೇಪಿಸಬೇಕು. ಅಂದರೆ ಇಲ್ಲಿ ನೋಡಿ, ಎರಡು ಸಂಖ್ಯೆಗಳಿವೆ, ಎರ ಘಾತ ಎಂ ಇಂಟು ಎರ ಘಾತ ಎನ್. ಎರಡೂ ಕಡೆ ಆಧಾರ ಸಂಖ್ಯೆ ಎ ಇದೆ, ಅಂದರೆ ಎರಡೂ ಕಡೆ ಆಧಾರ ಸಂಖ್ಯೆ ಒಂದೇ ಇದೆ. ಆದರೆ ಘಾತ ಸೂಚಿಗಳು ಇಲ್ಲಿ ಎಂ ಇದೆ, ಇಲ್ಲಿ ಎನ್ ಇದೆ. Is equal to ಎರ ಘಾತ ಎಂ ಪ್ಲಸ್ ಎನ್, ಅಂದರೆ ಘಾತ ಸೂಚಿಗಳು ಎಂ ಪ್ಲಸ್ ಎನ್ ಅಂತ ಆಗುತ್ತೆ ಅಲ್ಲಿ. ಹೌದು, ಇಲ್ಲಿ ಮಾದರಿಯನ್ನು ಕೊಟ್ಟಿದ್ದಾರೆ ನೋಡಿ. ಎರಡರ ಘಾತ ಎರಡು ಇಂಟು ಎರಡರ ಘಾತ ಮೂರು is equal to ಆಧಾರ ಸಂಖ್ಯೆ ಒಂದೇ ಇದೆ, ಘಾತ ಸೂಚಿ ಬೇರೆ ಬೇರೆ ಇದೆ. ಇಲ್ಲಿ ಎರಡಿದೆ, ಇಲ್ಲಿ ಮೂರಿದೆ ಘಾತ ಸೂಚಿ. ಆಧಾರ ಸಂಖ್ಯೆ ಒಂದೇ ಇದ್ದು ಘಾತ ಸೂಚಿ ಬೇರೆ ಬೇರೆ ಆಗಿದ್ದರೆ ಅಂಥ ಸಂಖ್ಯೆಗಳನ್ನು ನಾವು ಗುಣಿಸುವಾಗ ಘಾತ ಸೂಚಿಗಳನ್ನು ಕೂಡಿಸಬೇಕು. ಅಂದರೆ ಆಧಾರ ಸಂಖ್ಯೆ ಒಂದೇ ಬರ್ಕೊಳ್ಳೋದಿಲ್ಲ, ಎರಡು ಅಂತ ಬರ್ಕೋರಿ. ಅದರ ಘಾತ ಎರಡು ಪ್ಲಸ್ ಮೂರು, ಘಾತ ಸೂಚಿಗಳನ್ನು ಕೂಡಿಸೋದು. ಎರಡು ಪ್ಲಸ್ ಮೂರು ಮಾಡಿದಾಗ ಎರಡರ ಘಾತ ಏನಾಯ್ತು ಇಲ್ಲಿ ಐದು ಅಂತ ಆಗುತ್ತೆ. ಹೌದು, ಇಲ್ಲೂ ಕೂಡ ಅದೇ ರೀತಿ ಮೂರ ಘಾತ ಎರಡು ಇಂಟು ಮೂರ ಘಾತ ಮೂರು is equal to ಮೂರರ ಘಾತ, ಘಾತ ಸೂಚಿಗಳನ್ನು ಕೂಡಿಸ್ರಿ, ಟೂ ಪ್ಲಸ್ ತ್ರೀ ಫೈವ್, ಮೂರರ ಘಾತ ಐದು. ಇಲ್ಲಿ ಕೂಡ ಇದೇ ರೀತಿ ಐದರ ಘಾತ ನಾಲ್ಕು ಇಂಟು ಐದರ ಘಾತ ಐದು, ಘಾತ ಸೂಚಿಗಳನ್ನು ಕೂಡಿಸಬೇಕು. ಐದರ ಘಾತ ನಾಲ್ಕು ಪ್ಲಸ್ ಐದು, ಐದರ ಘಾತ ಒಂಬತ್ತು. ನೆಕ್ಸ್ಟ್ ಏಳರ ಘಾತ ಹತ್ತು ಇಂಟು ಏಳರ ಘಾತ ನಾಲ್ಕು is equal to ಏಳರ ಘಾತ ಹತ್ತು ಪ್ಲಸ್ ನಾಲ್ಕು, ಏಳರ ಘಾತ ಹದಿನಾಲ್ಕು. ನೆಕ್ಸ್ಟ್ ಕ್ವಶನ್, ಇಲ್ಲಿ ಮೂರು ಸಂಖ್ಯೆ ಬಂದು, ಆದರೆ ಆಧಾರ ಸಂಖ್ಯೆ ಒಂದೇ ಇದೆ, ಇಲ್ಲೂ ಎರಡಿದೆ, ಇಲ್ಲೂ ಎರಡಿದೆ, ಇಲ್ಲೂ ಎರಡಿದೆ. ನಾವೇನು ಮಾಡಬೇಕು ಇಲ್ಲಿ ಓನ್ಲಿ ಘಾತ ಸೂಚಿಗಳನ್ನು ಅಷ್ಟೇ ಕೂಡಿಸ್ಬೇಕು. ಘಾತ ಸೂಚಿ ಏಳು ಪ್ಲಸ್ ಐದು ಪ್ಲಸ್ ನಾಲ್ಕು ಎಷ್ಟಾಗುತ್ತೆ? ಎರಡರ ಘಾತ ಹದಿನಾರು. ಈ ಸೂತ್ರ ನೆನಪಿಟ್ಟುಕೊಳ್ಳಿ ವಿದ್ಯಾರ್ಥಿಗಳೇ. ಎರಘಾತ ಎಂ ಇಂಟು ಎರಘಾತ ಎನ್ is equal to ಎರಘಾತ M plus N. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಈ ಕೆಳಗಿನ ಘಾತಾಂಕಗಳನ್ನು ಘಾತಾಂಕದ ಎರಡನೇ ನಿಯಮವನ್ನು ಉಪಯೋಗಿಸಿ ಸಂಕ್ಷೇಪಿಸಿ ನಿಯಮ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಎರಡನೇ ನಿಯಮ ಏನು ಹೇಳುತ್ತೆ? ಎರಘಾತ ಎಂ ಡಿವೈಡೆಡ್ ಬೈ ಎರಘಾತ ಎನ್ is equal to ಎರಘಾತ M minus N. ಅಲ್ಲಿ ಘಾತ ಸೂಚಿಗಳನ್ನು ಕೂಡಿಸಿದ್ವಿ, ಇಲ್ಲಿ ಘಾತ ಸೂಚಿಗಳನ್ನು ನಾವೇನು ಮಾಡಬೇಕು? ಕಳಿಬೇಕು. ಆಧಾರ ಸಂಖ್ಯೆ ಅದ ಬರೆಯೋದು, ಆದರೆ ಘಾತ ಸೂಚಿಗಳನ್ನು ಕಳಿಬೇಕು. ಇಲ್ಲಿದೆ ನೋಡಿ, ಎರಡರ ಘಾತ ಆರು, ಎರಡರ ಘಾತ ನಾಲ್ಕು, ಎರಡರ ಘಾತ ಆರು ಡಿವೈಡೆಡ್ ಬೈ ಎರಡರ ಘಾತ ನಾಲ್ಕು is equal to ಎರಡರ ಘಾತ ಆರು ಮೈನಸ್ ನಾಲ್ಕು. ಅಂದರೆ ಈ ಘಾತ ಸೂಚಿಗಳನ್ನು ನಾವೇನು ಮಾಡಬೇಕು? ಕಳಿಬೇಕು. ಘಾತ ಸೂಚಿಗಳನ್ನು ಕಳಿಬೇಕು. ಎರಡರ ಘಾತ ಆರು ಮೈನಸ್ ನಾಲ್ಕು, ಆವಾಗ ಏನಾಗುತ್ತೆ? ಎರಡರ ಘಾತ ಎರಡು is equal to ನಾಲ್ಕು ಅಂತ ಆಗುತ್ತೆ. ಈ ರೀತಿ ನೆಕ್ಸ್ಟ್ ಕ್ವಶನ್, ಇದೇ ರೀತಿ ಮಾಡಬೇಕು ನಾವು. ಏನೂ ಇಲ್ಲ, ಇಲ್ಲಿ ಆಧಾರ ಸಂಖ್ಯೆ ಒಂದೇ ಇದೆ, ಭಿನ್ನ ರಾಶಿ ರೂಪದಲ್ಲಿ ಇರುತ್ತವೆ ಎರಡು. ಆವಾಗ ನಾವೇನು ಮಾಡಬೇಕು? ಆಧಾರ ಸಂಖ್ಯೆ ಒಂದೇ ಬರೆದು ಘಾತ ಸೂಚಿಗಳನ್ನು ಏನು ಮಾಡಬೇಕು? ಕಳಿಬೇಕು. ಮೂರರ ಘಾತ ಎಂಟು ಡಿವೈಡೆಡ್ ಬೈ ಮೂರರ ಘಾತ ಮೂರು is equal to ಮೂರರ ಘಾತ ಎಂಟು ಮೈನಸ್ ಮೂರು ಅಂತ ಮಾಡಬೇಕು. ಮೂರರ ಘಾತ ಐದು ಅಂತ ಆಗುತ್ತೆ. ನೆಕ್ಸ್ಟ್ ಇಲ್ಲೂ ಕೂಡ ಹಾಗೆ ಘಾತ ಸೂಚಿಗಳನ್ನು ಕಳಿಬೇಕು. ಐದರ ಘಾತ ಏಳು ಮೈನಸ್ ಎರಡು ಅಂದರೆ ಐದರ ಘಾತ ಎರಡು. ಇಲ್ಲೂ ಘಾತ ಸೂಚಿಗಳನ್ನು ಕಳೀರಿ. ಎರಡರ ಘಾತ ಆರು ಮೈನಸ್ ಎರಡು ಅಂದರೆ ಎರಡರ ಘಾತ ನಾಲ್ಕು. ಇಲ್ಲಿ ಏಳರ ಘಾತ ಎರಡು ಮೈನಸ್ ಆರು ಅಂದರೆ ಏಳರ ಘಾತ ಮೈನಸ್ ನಾಲ್ಕು ಅಂತ ಆತು. ನೆಕ್ಸ್ಟ್ ಕ್ವಶನಲ್ಲಿ ಏನು ಮಾಡಬೇಕು ವಿದ್ಯಾರ್ಥಿಗಳು ನೋಡಿ, ಪ್ರಶ್ನೆ ಆರು, ಈ ಕೆಳಗಿನ ಘಾತಗಳನ್ನು ಎರ ಘಾತ ಎಂ ಅದರ ಘಾತ ಎನ್ is equal to ಎರ ಘಾತ ಎಂ ಇಂಟು ಎನ್ ನಿಯಮವನ್ನು ಉಪಯೋಗಿಸಿ ಸಂಕ್ಷೇಪಿಸು. ಅಂದರೆ ಯಾವುದೇ ಆಧಾರ ಸಂಖ್ಯೆ ಅದು ಕೂಡ ಘಾತ ಸೂಚಿಯನ್ನು ಹೊಂದಿದ್ದರೆ ಅವೆರಡನ್ನು ನಾವೇನು ಮಾಡಬೇಕು? ಗುಣಿಸಬೇಕು. ಒಂದನೇ ಸೂತ್ರಗಳಲ್ಲಿ ನಾವೇನು ಮಾಡಿದ್ದು? ಕೂಡಿಸಿದ್ವಿ. ಎರಡನೇ ಸೂತ್ರಗಳಲ್ಲಿ ಕಳೆದ್ವಿ. ಇಲ್ಲೇನು ಮಾಡಬೇಕು? ಗುಣಿಸ್ಬೇಕು. ಎರ ಘಾತ ಎಂ ಅದರ ಘಾತ ಎನ್ is equal to ಎರ ಘಾತ ಎಂ ಇಂಟು ಎನ್. ಅಂದರೆ ಇಲ್ಲಿ ನೋಡ್ರಿ, ಇಲ್ಲೇನಿದೆ? ಏಳರ ಘಾತ ಎರಡು ಅದರ ಘಾತ ನಾಲ್ಕು, ಘಾತ ಸೂಚಿಗಳನ್ನು ಗುಣಿಸಬೇಕು. ನಾಲ್ಕೆರಡಲೆ ಎಂಟು, ಏಳರ ಘಾತ ಎಂಟು ಅಂತ ಆಗುತ್ತೆ. ಇದೇ ರೀತಿ ಘಾತ ಸೂಚಿಗಳನ್ನು ಗುಣಿಸಬೇಕು. ಎರಡರ ಘಾತ ಮೂರು ಅದರ ಘಾತ ಐದು is equal to ಎರಡರ ಘಾತ ಮೂರು ಇಂಟು ಐದು, ಮೂರೈದಲೇ ಹದಿನೈದು. ನೆಕ್ಸ್ಟ್ ಕ್ವಶನ್, ಮೂರರ ಘಾತ ನಾಲ್ಕು ಇಂಟು ಅದರ ಘಾತ ಮೂರು is equal to ಮೂರರ ಘಾತ ನಾಲ್ಕು ಇಂಟು ಮೂರು, ನಾಲ್ಕು ಮೂರಲೆ ಹನ್ನೆರಡು. ನೆಕ್ಸ್ಟ್ ಹನ್ನೊಂದರ ಘಾತ ಆರು ಅದರ ಘಾತ ಏಳು is equal to ಹನ್ನೊಂದರ ಘಾತ ನಲವತ್ತೆರಡು. ನೆಕ್ಸ್ಟ್ ಬರೋದು ಏಳರ ಘಾತ ಮೂರು ಅದರ ಘಾತ ಎರಡು is equal to ಏಳರ ಘಾತ ಮೂರೆರಡಲೆ ಆರು. ನೆಕ್ಸ್ಟ್ ಕ್ವಶನ್ ಪ್ರಶ್ನೆ ಏಳು, ಅದರಲ್ಲಿ ಸಿ ಇಲ್ಲ, ಏಳನೇ ಪ್ರಶ್ನೆಯಲ್ಲಿ ನಾವು ಈ ಕೆಳಗಿನ ಘಾತಗಳನ್ನು ಈ ನಿಯಮ ಬೇರೆ. ಇಲ್ಲಿ ನೋಡಿ ಏನಿದೆ ನಿಯಮ, ಎ ಇಂಟು ಬಿ ಅದರ ಘಾತ ಎಮ್ is equal to ಎರ ಘಾತ ಎಮ್ ಇಂಟು ಬಿರ ಘಾತ ಎಮ್. ಇಲ್ಲೇನಿದೆ ವಿದ್ಯಾರ್ಥಿಗಳೇ, ಆಧಾರ ಸಂಖ್ಯೆ ಬೇರೆ ಇದೆ. ಇನ್ಕ ತಕ ಏನಿತ್ತು ಅಲ್ಲಿ ಆಧಾರ ಸಂಖ್ಯೆ ಒಂದೇ ಇತ್ತು, ಘಾತ ಸೂಚಿ ಬೇರೆ ಬೇರೆ ಇತ್ತು. ಇಲ್ಲಿ ಆಧಾರ ಸಂಖ್ಯೆ ಎರಡು ಬೇರೆ ಬೇರೆ ಅದಾವು, ಆದರೆ ಘಾತ ಸೂಚಿ ಒಂದೇ ಇದೆ. ಅವಾಗ ಏನು ಮಾಡಬೇಕು ನಾವು? ಬಿಡಿಸಿ ಬರಬೇಕು. ಈ ಘಾತ ಸೂಚಿ ಏನು ಎಮ್ ಏನಿದೆ ಇದು ಎಕ್ಕೆ ಸಂಬಂಧಪಟ್ಟದ್ದು ಮತ್ತು ಬಿಗೂ ಸಂಬಂಧಪಟ್ಟದ್ದು. ಅದಕ್ಕಾಗಿ ಬಿಡಿಸಿ ಬರೆದಾಗ ಎರ ಘಾತ ಎಮ್ ಇಂಟು ಬಿರ ಘಾತ ಎಮ್ ಈ ನಿಯಮ. ಹೌದು, ಇಲ್ಲಿದೆ ನೋಡಿ, ಮಾದರಿಯನ್ನು ಕೊಟ್ಟಿದ್ದಾರೆ. ಎರಡು ಇಂಟು ಮೂರು ಅದರ ಘಾತ ನಾಲ್ಕು is equal to ಎರಡರ ಘಾತ ನಾಲ್ಕು ಇಂಟು ಮೂರರ ಘಾತ ನಾಲ್ಕು. ಪ್ರಶ್ನೆ ಎ ನೋಡಿ, ಮೂರು ಇಂಟು ಐದು ಅದರ ಘಾತ ಆರು ಅಂದರೆ ಮೂರರ ಘಾತ ಆರು ಇಂಟು ಐದರ ಘಾತ ಆರು. ಬಿ ಪ್ರಶ್ನೆ ಏನಿದೆ, ಎರಡು ಇಂಟು ಏಳು ಅದರ ಘಾತ ಏಳು ಅಂದರೆ ಬಿಡಿಸಿ ಬರೀಬೇಕು, ಎರಡರ ಘಾತ ಏಳು ಇಂಟು ಏಳರ ಘಾತ ಏಳು. ಅದೇ ರೀತಿ ಸಿ ಮತ್ತು ಡಿ ಆಗಿರುತ್ತೆ.
ನೆಕ್ಸ್ಟ್ ಕ್ವಶನ್ನಲ್ಲಿ ಪ್ರಶ್ನೆ ಎಂಟು, ಈ ಕೆಳಗಿನವುಗಳನ್ನು ಸೂಕ್ತವಾದ ಘಾತಾಂಕ ನಿಯಮವನ್ನು ಉಪಯೋಗಿಸಿ ಸಂಕ್ಷೇಪಿಸು. ಏ ನೋಡಿ, ಎರಡರ ಘಾತ ಎರಡು ಇಂಟು ಎರಡರ ಘಾತ ನಾಲ್ಕು ಅಂದರೆ ಘಾತ ಸೂಚಿಗಳನ್ನು ಇಲ್ಲೇನು ಮಾಡಬೇಕು? ಕೂಡಿಸ್ಬೇಕು. ನಿಯಮವನ್ನು ನೋಡಿದ್ದೇವೆ ನಾವು. ಎರಡರ ಘಾತ ಎಮ್ ಇಂಟು ಎರಡರ ಘಾತ ಎನ್ is equal to ಎರಡ ಘಾತ ಎಮ್ ಪ್ಲಸ್ ಎನ್. ಮೊದಲನೇ ನಿಯಮ ಅದನ್ನು ಹಚ್ಚಬೇಕು. ಇಲ್ಲಿ ಘಾತ ಸೂಚಿಗಳನ್ನು ಕೂಡಿಸ್ಬೇಕು. ಎರಡರ ಘಾತ ಆರು ಅಂತ ಆಗುತ್ತೆ. ನೆಕ್ಸ್ಟ್ ಬಿ, ಮೂರರ ಘಾತ ಎರಡು ಇಂಟು ಆರರ ಘಾತ ಮೂರು ಇಂಟು ಎರಡರ ಘಾತ ಎರಡು ಘಾತ ಸೂಚಿಗಳನ್ನು ನಾವೇನು ಮಾಡಬೇಕು? ಇಲ್ಲಿ ಕೂಡಿಸ್ಬೇಕು. ಆದರೆ ಹೆಂಗೆ ಮಾಡಬೇಕು? ಇಲ್ಲಿ ಆರು ಇದೆ ನೋಡಿ, ಈ ಆರನ್ನು ನಾವೇನು ಮಾಡಬೇಕು? ಮೊದಲು ಬಿಡಿಸಿ ಬರಿಬೇಕು, ಎರಡು ಮೂರಲಿ ಆರು ಅಂಥೇಳಿ. ಹೌದು, ಈ ಆರನ್ನು ನಾವು ಅಪವರ್ತನ ಕ್ರಮದಿಂದ ಬಿಡಿಸಿದಾಗ ಎರಡು ಮೂರಲೇ ಆರು, ಮೂರೊಂದಲೇ ಮೂರು. ಅಪವರ್ತನಗಳು ಏನು ಬಂದು ಎರಡು ಇಂಟು ಮೂರು. ಈ ಆರು ಜಾಗದಾಗ ನಾವೇನು ಬರ್ಕೋಬೇಕು? ಮೂ ಎರಡು ಇಂಟು ಮೂರು ಅಂತ ಬರ್ಕೋಬೇಕು ಇಲ್ಲಿ ಆರು ಪ್ಲೇಸ್ನಲ್ಲಿ. ಮೂರರ ಘಾತ ಎರಡು ಇಂಟು ಇಲ್ಲಿ ಈ ಆರು ಪ್ಲೇಸ್ನಲ್ಲಿ ಏನು ಬರಬೇಕು? ಎರಡರ ಘಾತ ಮೂರು ಇಂಟು ಮೂರರ ಘಾತ ಮೂರು ಇಂಟು ಎರಡರ ಘಾತ ಎರಡು ಅಂತ ಬರಿಬೇಕು. ಆಗ ಎರಡು ಆಧಾರ ಸಂಖ್ಯೆಗಳನ್ನು ಒಂದೇ ಕಡೆ ಬರ್ಕೋಬೇಕು. ಇಲ್ಲೂ ಆಧಾರ ಸಂಖ್ಯೆ ಮೂರಿದೆ, ಇಲ್ಲೂ ಆಧಾರ ಸಂಖ್ಯೆ ಮೂರಿದೆ, ಇಲ್ಲಿ ಒಂದೇ ಕಡೆ ಬರ್ಕೋರಿ. ಅದನ್ನು ಮೂರರ ಘಾತ ನಿಯಮ ಹಚ್ಚಬೇಕು. ಎರಘಾತ ಎಮ್ ಇಂಟು ಎರಘಾತ ಎನ್ is equal to ಎರಘಾತ M plus N, ಆ ನಿಯಮ ಹಚ್ಚಬೇಕು ಇಲ್ಲಿ. ಇಲ್ಲಿಯೂ ಆಧಾರ ಸಂಖ್ಯೆ ಎರಡು ಎರಡು ಒಂದೇ ಕಡೆ ಬರ್ಕೊಂಡು ಏನು ಮಾಡಬೇಕು? ಅದೇ ನಿಯಮ ಹಚ್ಚಬೇಕು. ಘಾತ ಸೂಚಿಗಳನ್ನು ಕೂಡಿಸ್ಬೇಕು. ಕೂಡಿಸಿದಾಗ ಏನಾಯ್ತು? ಮೂರರ ಘಾತ ಐದು ಇಂಟು ಎರಡರ ಘಾತ ಐದು. ಆಮೇಲೆ ಲಾಸ್ಟಿಗೆ ಈ ರೀತಿ ಬರೀಬೇಕು, ಮೂರು ಇಂಟು ಎರಡು ಅದರ ಘಾತ ಐದು. ನೆಕ್ಸ್ಟ್ ಕ್ವಶನ್ ನೋಡಿ ವಿದ್ಯಾರ್ಥಿಗಳೇ, ಸಿ ಪ್ರಶ್ನೆ, ಆರು ಪಾಯಿಂಟ್ ಒಂದು ಅದರ ಘಾತ ಎಂಟು ಭಾಗಲೆ ಆರು ಪಾಯಿಂಟ್ ಒಂದು ಅದರ ಘಾತ ಮೂರು. ಅವಾಗೇನಾಗುತ್ತೆ? ಆಧಾರ ಸಂಖ್ಯೆ ಒಂದೇ ಇದೆ, ಘಾತ ಸೂಚಿಗಳನ್ನು ನಾವೇನು ಮಾಡಬೇಕು? ಕಳಿಬೇಕು. ಎಂಟು ಮೈನಸ್ ಮೂರು ಐದು. ಡಿ ಪ್ರಶ್ನೆ ನೋಡಿ, ಎರಡರ ಘಾತ ಮೂರು ಅದರ ಘಾತ ನಾಲ್ಕು is equal to ಎರಡರ ಘಾತ ನಾಲ್ಕು ಅದರ ಘಾತ ಎರಡು, ಅಂದರೆ ಎರಘಾತ ಎಮ್ ಅದರ ಘಾತ ಎನ್ is equal to ಎರಘಾತ M into ಎರಘಾತ N, ಅಂದರೆ ಎಮ್ ಇಂಟು ಎನ್ ಘಾತ ಸೂಚಿಗಳನ್ನು ಗುಣಿಸಬೇಕು. ಮೂರು ನಾಲ್ಕಲೆ ಹನ್ನೆರಡು, ನಾಲ್ಕು ಎರಡಲೆ ಎಂಟು, ಈ ರೀತಿ. ಈಗೇನು ಸೂತ್ರ ಹಚ್ಚಬೇಕು? ಎರಘಾತ ಎಮ್ ಇಂಟು ಎರಘಾತ ಎನ್ is equal to ಎರಘಾತ M plus N, ಈ ಸೂತ್ರವನ್ನು ಹಚ್ಚಬೇಕು. ಎರಘಾತ ಇಪ್ಪತ್ತು. ಇನ್ನು ನೆಕ್ಸ್ಟ್ ಕ್ವಶನ್, ಮೂರರ ಘಾತ ನಾಲ್ಕು ಇಂಟು ಎರಡರ ಘಾತ ಮೂರು ಇಂಟು ಮೂರರ ಘಾತ ಐದು ಡಿವೈಡೆಡ್ ಬೈ ಮೂರರ ಘಾತ ಮೂರು ಇಂಟು ಆರರ ಘಾತ ನಾಲ್ಕು. ಈ ಆರನ್ನು ನಾವು ಬಿಡಿಸಿ ಬರ್ಕೋಬೇಕು. ಇದೇ ನಾವು ಮಾಡಿ ತೋರಿಸಿದ್ದೇನೆ ಅಪವರ್ತನ ಕ್ರಮದಿಂದ, ಆ ರೀತಿ ಬಿಡಿಸಿ ಬರಿಬೇಕು. ಎರಡು ಮೂರಲೆ ಆರು ಅಂತ ಆಗುತ್ತೆ. ಇನ್ನೇನು ಮಾಡಬೇಕು? ಇದಷ್ಟು ನೋಡಿ, ಎರಘಾತ ಎಮ್ ಡಿವೈಡೆಡ್ ಬೈ ಎರಘಾತ ಎನ್ ಸೂತ್ರ ಹಚ್ಚಿದಾಗ ಎರಘಾತ ಎಮ್ ಮೈನಸ್ ಎನ್ ಆಗುತ್ತೆ. ಇಲ್ಲಿ ಎಮ್ ಮೈನಸ್ ಎನ್ ಮಾಡಿದ್ದಾರೆ, ಇಲ್ಲೂ ಎಮ್ ಮೈನಸ್ ಎನ್, ಇಲ್ಲೂ ಎಮ್ ಮೈನಸ್ ಎನ್ ಮಾಡಿದ್ದಾರೆ. ಆವಾಗ ಎರಡರ ಘಾತ ಮೈನಸ್ ಒಂದು ಇಂಟು ಮೂರರ ಘಾತ ಒಂದು ಇಂಟು ಮೂರರ ಘಾತ ಎರಡು, ಅವಾಗ ಎರಡರ ಘಾತ ಮೈನಸ್ ಒಂದು ಇಂಟು ಮೂರರ ಘಾತ ಮೂರು ಅಂತ ಆಗುತ್ತೆ. ನೆಕ್ಸ್ಟ್ ಕ್ವಶನು ಅದೇ ರೀತಿ ಮಾಡಬೇಕು.
ನೆಕ್ಸ್ಟ್ ಕ್ವಶನ್ ನೋಡಿ ವಿದ್ಯಾರ್ಥಿಗಳಲ್ಲಿ, ಇಲ್ಲೇನಿದೆ ಮುನ್ನೂರ ನಲವತ್ತ್ಮೂರು ಇಂಟು ಇಪ್ಪತ್ತೇಳು. ಇದನ್ನು ನಾವೇನು ಮಾಡಬೇಕು? ಮೊದಲಿಗೆ ಘಾತಾಂಕ ರೂಪದಲ್ಲಿ ತರಬೇಕು. ಘಾತಾಂಕ ರೂಪದಲ್ಲಿ ಯಾವ ರೀತಿ ತರೋದು? ಅಪವರ್ತನ ಕ್ರಮದಿಂದ ಬಿಡಿಸೋದು. ಈಗಾಗಲೇ ಹೇಳಿದ್ದೀನಿ, ತ್ರೀ ಫೋರ್ಟಿ ತ್ರೀ ಮುನ್ನೂರ ನಲವತ್ತ್ಮೂರು. ಇದನ್ನು ಅಪವರ್ತನ ಕ್ರಮದಲ್ಲಿ ಬರ್ಕೋರಿ. ಇದು ಎಷ್ಟಲೇ ಭಾಗ ಹೋಗುತ್ತೆ? ಏಳೇ ಹೋಗುತ್ತೆ. ಏಳು ನಲವತ್ತೊಂಬತ್ತಲೇ. ಆಮೇಲೆ ಇದು ನಲವತ್ತೊಂಬತ್ತು ಎಷ್ಟಲೇ ಹೋಗುತ್ತೆ? ಏಳು ಏಳೇ. ನೆಕ್ಸ್ಟ್ ಏಳು ಒಂದಲೇ. ಇಲ್ಲಿ ಅಪವರ್ತನ ಬಂದು ನೋಡ್ರಿ, ಏಳು ಇಂಟು ಏಳು ಇಂಟು ಏಳು ಎಷ್ಟು ಬಂದು? ಮೂರು ಅಪವರ್ತನ ಬಂದು ಇಲ್ಲಿ. ಹೌದು, ಏಳರ ಘಾತ ಮೂರು ಅಂತ ಬರ್ಕೋಬೇಕು ನಾವು ಇಲ್ಲಿ. ಇಲ್ಲಿ ಬರ್ತೀವಿ ನೋಡಿ, ಏಳರ ಘಾತ ಮೂರು ಅಂತೆ. ನೆಕ್ಸ್ಟ್ ಇನ್ನು ಇಪ್ಪತ್ತೇಳನ್ನು ಅಪವರ್ತನ ಕ್ರಮದಿಂದ ಬಿಡಿಸ್ಕೋಬೇಕು. ಇಲ್ಲೇನೈತೆ? ಇಪ್ಪತ್ತೇಳು ಐತೆ ನೋಡ್ರಿ ಇಲ್ಲಿ. ಹೌದು, ಮೂರೊಂಬತ್ತಲೇ ಇಪ್ಪತ್ತೇಳು, ಮೂರು ಮೂರಲೇ ಒಂಬತ್ತು, ಮೂರು ಒಂದಲೇ ಮೂರು. ಅಪವರ್ತನ ಎಷ್ಟು ಬಂದು? ಮೂರರ ಘಾತ ಮೂರು. ಮೂರುಗಳು ಮೂರು ಸಲ ಬಂದು ಇಲ್ರಿ, ಅದನ್ನ ಮೂರರ ಘಾತ ಮೂರು ಅಂತ ಬರ್ಕೋಬೇಕು ವಿದ್ಯಾರ್ಥಿಗಳಲ್ಲಿ. ಮೂರರ ಘಾತ ಮೂರು ಅಂದರೆ ಏಳರ ಘಾತ ಮೂರು ಇಂಟು ಮೂರರ ಘಾತ ಮೂರು ಅಂತ ಬರ್ಕೋಬೇಕು. ಇಲ್ಲಿ ಏನಾಯ್ತು? ಏಳು ಇಂಟು ಮೂರು ಅದರ ಘಾತ ಮೂರು ಅಂತ ಆಯ್ತು. ಏಳು ಮೂರಲೇ ಇಪ್ಪತ್ತೊಂದು ಅಂದರೆ ಇಪ್ಪತ್ತೊಂದರ ಘಾತ ಮೂರು ಅಂತ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ನೋಡಿ, ಆರುನೂರ ಇಪ್ಪತ್ತೈದು ಭಾಗಲೇ ಇಪ್ಪತ್ತೈದು. ಆರುನೂರ ಇಪ್ಪತ್ತೈದನ್ನ ನಾವು ಹೆಂಗೆ ಬರ್ಕೋತೀವಿ? ಇಪ್ಪತ್ತೈದರ ವರ್ಗ ಅಂತ ಬರ್ಕೋತೀವಿ. ಇಪ್ಪತ್ತೈದರ ಹೆಂಗೆ ಬರ್ಕೋತೀವಿ? ಐದರ ವರ್ಗ ಅಂತ ಬರ್ಕೋತೀವಿ. ಹೌದು, ಆ ರೀತಿ ಬರ್ಕೋಬೇಕು. ಭಾಗಲೇ ಅಂದರೆ ಡಿವೈಡೆಡ್ ಬೈ ಕೆಳಗೆ ಬರಿಬೇಕು. ಇಲ್ಲಿ ನೋಡಿ, ಇಪ್ಪತ್ತೈದನ್ನ ಬಿಡಿಸಿ ಬರ್ಕೋರಿ. ಐದು ಇಂಟು ಐದು, ಐದು ಐದಲೇ ಇಪ್ಪತ್ತೈದು. ಬಿಡಿಸಿ ಬರೆದಾಗ ಈ ರೀತಿ ಆಯ್ತು. ಡಿವೈಡೆಡ್ ಬೈ ಐದರ ಘಾತ ಎರಡು. ಇನ್ನು ಐದರ ಘಾತ ಎರಡು ಇಂಟು ಐದರ ಘಾತ ಎರಡು ಡಿವೈಡ್ ಬೈ ಐದರ ಘಾತ ಎರಡು ಅಂದರೆ ಇದು ಇದು ಕ್ಯಾನ್ಸಲ್ ಆಗುತ್ತೆ, ಉಳಿತೇನು ಐದರ ಘಾತ ಎರಡು ಅಂತ ಉಳಿತು. ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಪ್ರಶ್ನೆ ಹನ್ನೊಂದು. ಈ ಕೆಳಗಿನ ಹೇಳಿಕೆಯನ್ನು ವೈಜ್ಞಾನಿಕ ಸಂಖ್ಯಾ ನಿರೂಪಣೆಯ ಆದರ್ಶ ರೂಪದಲ್ಲಿ ಬರೆಯಿರಿ. ಬೆಳಕಿನ ವೇಗವು ಪ್ರತಿ ಸೆಕೆಂಡಿಗೆ ಮೂರು ಲಕ್ಷ ಕಿಲೋಮೀಟರ್ಗಳಾಗಿವೆ. ಮೂರು ಲಕ್ಷ ಕಿಲೋಮೀಟರ್ ಅಂದ್ರೆ ಮೂರು ಇಂಟು ಒಂದು ಲಕ್ಷ ಮಾಡಬೇಕು. ಹೌದು, ಘಾತಾಂಕ ಸಂಖ್ಯೆಯ ಉಪಯೋಗ ನೋಡಿ ಇಲ್ಲಿ. ಇಲ್ಲೇನಿದೆ, ಒಂದು ಲಕ್ಷ ಹೆಂಗೆ ಬರೆದು ನಾವು? ಒಂದು ಬರೋದು ಐದು ಸೊನ್ನೆನ ಬರ್ತೀವಿ. ಹೌದು, ಅದನ್ನ ನಾವು ಸಿಂಪಲಾಗಿ ಏನು ಬರಿಬೋದು? ಮೂರು ಇಂಟು ಐದರ ಘಾತ ಐದು ಅಂದರೆ ಐದುಗಳು ಎಷ್ಟದಾವು? ಸಾರಿ, ಸೊನ್ನೆಗಳು ಎಷ್ಟು ಅದಾವೆ ರೀ? ಐದು ಅದಾವು ಅಂತೇಳಿ. ಇದೇ ಘಾತ ಸಂಖ್ಯೆ, ಘಾತ ಸಂಖ್ಯೆಯ ಉಪಯೋಗ ಅಂದರೆ ಸಿಂಪಲಿ ನಾವು ಬೇಗ ಬರಿಬೋದು, ಟೈಮ್ ಉಳಿಯುತ್ತೆ, ಪ್ಲೇಸ್ ಉಳಿಯುತ್ತೆ. ಹೌದು, ಇಲ್ಲಿ ಇಂಥ ಸಂದರ್ಭಗಳಲ್ಲಿ ನಾವು ಘಾತ ಸಂಖ್ಯೆಗಳನ್ನು ಬಳಕೆ ಮಾಡ್ತೀವಿ. ಎರಡು ಇಂಟು ಒಂದು ಲಕ್ಷ ಬರೆಯೋದಲ್ಲಿ ಮೂರು ಇಂಟು ಸಾರಿ ಮೂರು ಇಂಟು ಒಂದು ಲಕ್ಷ ಐತಿ ಇಲ್ಲಿ. ಅದನ್ನ ಮೂರು ಇಂಟು ಹತ್ತರ ಘಾತ ಐದು ಅಂದರೆ ಹತ್ತರ ಘಾತ ಐದು ಅಂದರೆ ಸೊನ್ನೆಗಳು ಐದು ಅದಾವ ಅಂದಂಗೆ. ನೆಕ್ಸ್ಟ್ ಕ್ವಶನಲ್ಲಿ ಕೂಡ ಅದೇ ರೀತಿ ಇದೆ ನೋಡಿ ಇಲ್ಲಿ. ಒಂದು ಜ್ಯೋತಿರ್ವರ್ಷವು ಅಂದರೆ ಇಷ್ಟು ಕಿಲೋಮೀಟರ್. ಹೌದು, ಅದು ನಾವು ಹೆಂಗೆ ಬರಿಬೋದು? ಇಷ್ಟು ಲೆಂದಿಯಾಗಿ ಬರೆಯೋದಿಲ್ಲ. ಅದು ನಾವೇನು ಮಾಡಬೇಕು? ಎಷ್ಟು ಸೊನ್ನೆ ಅದಾವು ಅದು ಮಾಡೋದ ಹತ್ತರ ಘಾತ ಎಂಟು ಅಂತ ಮಾಡಿಬಿಡೋದು ಈ ರೀತಿ. ಇದಿಷ್ಟು ವಿದ್ಯಾರ್ಥಿಗಳೇ ಏಳನೇ ತರಗತಿಯ ಭಾಗ ಎರಡು ಸುವೇಗದಲ್ಲಿ ಅಂದರೆ ವರ್ಕ್ಬುಕ್ನಲ್ಲಿ ಇರುವಂತಹ ಘಾತಾಂಕಗಳು ಪಾಠವನ್ನು ನಾವು ಇವತ್ತು ಚರ್ಚೆಯನ್ನು ಮಾಡಿದ್ದೀವಿ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.